ಓಂ ಶಾಂತಿ. ಇನಿ 7 ತಾರೀಕು ನವೆಂಬರ್ ತಿಂಗಳು. Shiva paramatmana vani. ಭಗವಂತೆ ಜೋಕ್ಲೆಗ್ ಪನ್ಪೆರ, ಮಧುರ ಜೋಕ್ಲೆ, ಸಂಗಮ ಯುಗ ಪುರುಷೋತ್ತಮ ಆಯರೆ ಶುಭ ಸಮಯ. ಈ ಸಮಯನೇ ಬಾಬಾ ನಮನ ನರರ್ದು ನಾರಾಯಣ ಮಲ್ಪೆರೆ ಶಿಕ್ಷಣ ಕಲ್ಪೊಂದುಲ್ಲೆರ್. ಈ ಶಿಕ್ಷಣ ನಮಕ್ ಕೊರೊಂದುಲ್ಲೆರ್. ನಮ್ಮ ಶಿಕ್ಷಣದಾದೆ ನರರ್ದು ನಾರಾಯಣ, ಮನುಷ್ಯರ್ದು ದೇವತಾಪಿನಂಚಿನ ಶಿಕ್ಷಣ. ನಮ್ಮ ಲಕ್ಷ್ಯದಾದ ಲಕ್ಷ್ಮೀನಾರಾಯಣ. ಅಪಗ ನಮ್ಮ ಲಕ್ಷಣ ಎಂಚ ಉಪ್ಪೋಡು, ಅವು ನಮ್ಮ ಚೆಕ್ ಮಲ್ತೊಂದು ಉಪ್ಪೋಡು. ಭಗವಂತೆ ಪನ್ಪೆರ್, ನಿಕ್ಲೆಡ ಈ ಮಲ್ತ್ ಮಲ್ದಿನ ಪಂಡ ಡ್ರಾಮಾದ ಜ್ಞಾನ ಉಂಡು ಅಂದು ಮಾಡಿ ಮಾಡಲ್ಪಟ್ಟ ಅಂದ್ ಪನ್ಪೆರ್. ಬನಾ ಬನಾಯಿ ಡ್ರಾಮಾ ಅಂದ್ ಪನ್ಪೆರ್. ಅವು ಆಲ್ರೆಡಿ ರೆಡಿ ಉಂಡು, ಸ್ಕ್ರಿಪ್ಟ್ ಪೂರ ತಯಾರಾದುಂಡು, ರೆಕಾರ್ಡ್ ಆತುಂಡು. ಐಕ್ ಪನ್ಪೆರ್, ನಿಕ್ಲೆಗ್ ಗೊತ್ತುಂಡು ನೆಟ್ ಪ್ರತಿ ಆತ್ಮಗೂ ಅಕಲ್ನಕಲ್ನ ಪಾತ್ರ ಉಂಡು ಪನ್ಪೆರ್. ಬಾಬಾ ನಮಕ್ ಸುಖತ ಆಸ್ತಿ ಕೊರೊಂದುಲ್ಲೆರ್. ನಮದಾಯೆ ಬುಲಿಪುನು, ಎಂಚ ಬುಲಿಪುವ? ಆರೇ ತಿಕ್ಕದೇರು ನನ ದಾದ ಬೋಡು ನಮಕ್ ತುಲೆ. ಅಂಚದುಪುನಗ ಪರಮಾತ್ಮನೇ ನಮಕ್ ಈತ ಗುಹ್ಯ ರಹಸ್ಯನು ಡ್ರಾಮದ ಆದಿಮಧ್ಯ ಅಂತ್ಯ ಈ ಡ್ರಾಮದ ಫುಲ್ ಸಂಪೂರ್ಣವಾಯಿನ ಒಂಜಿ ಗುಹ್ಯ ರಹಸ್ಯನು ನಮಕ್ ಪನೊಂದುಲ್ಲೆರ್ ಈ ಜ್ಞಾನೋಡು. ಅಪಗ ಪ್ರತಿ ಒಂಜಿಲ ಸೀನ್ ದೃಶ್ಯಲು ನಮ್ಮ ಎದುರುಡುಂಡು. ಪ್ರತಿ ನಮ್ಮ ಪಾತ್ರಗಾಡು ಬೊಕ್ಕೊರೇನ ಪಾತ್ರ ತೂದಾಡು ನಮ್ಮ ಒವೇ ಚಿಂತನೆ ಮಲ್ಪೆರೆ ಇಜ್ಜಿ, ಕ್ವಶನ್ ಪಾಡರೆ ಇಜ್ಜಿ, ಪ್ರಶ್ನೆ ಬುಡ್ಚಿ. ನಮ ಆರು ಎಂಚಿನ ಪಂಡೇರು, ಆರು ಎಂಚ ಉಪ್ಪುಡು ಪಂಡೇರು, ಎಂಚ ಉಪ್ಪುಂಡು, ಎಂಚ ಮಲ್ತೊಂದು ಪೋಡು, ಐಕ್ ತೆಕ್ಕ ನಮ ಇತ್ತಡ ನಮಕ್ ಬುಲಿಪುನ ಪ್ರಸಂಗ ಬರ್ಪುಜಿ, ದುಃಖ ಶಾಂತಿ ಆಪುಜಿ. ನಮ್ಮ ಏಪ ಇಟ್ಟು ಕ್ವಶನ್ ಪಾಡೊಂದು ದಯಪಂಡ ನಮಕ್ ತಿಕ್ಕಿನ ಜ್ಞಾನನು ಬಜೀಕೇನೊಂದು ಖುಷಿ ಪಡ್ಪ ಆತ್ಮದ ಭೋಜನಂದು. ಆಂಡ ನಮಂದೇನಿ ಏತು ಮೆಲುಕು ಪಾಡುವ, ಏತು ನಮಕ್ ಡೈಜೆಷನ್ ಆಪುಂಡು, ಜೀರ್ಣ ಆಪುಂಡು, ಏತು ಜೀರ್ಣ ಆಪುಂಡು ಆತ ನಮ ಐತ ವಿಚಾರ ಸಾಗರ ಮಂತನ ಮಲ್ತೊಂದು ಪೋಡು. ಅಪಗ ನಮಕ್ ಈ ಜ್ಞಾನ ಅರ್ಥ ಆಪುಂಡು, ನಮ್ಮ ಪರಿಸ್ಥಿತಿ ಸಮಸ್ಯೆಲೆಗ್ ಈ ಜ್ಞಾನ ಫ್ಲೋ ಆಪುಂಡು ನಮಕ್. ಇಜಿನ ಬಜೀಕೇನನು ಖುಷಿ ಆಂಡ್ ಆಯನ ಅಡೆನೆ ಬುಡಿ ಅಂದಾನಗ ಆತೆಟ್ಟೆ ಆಂಡವು. ನಮ್ಮ ಸಮಸ್ಯೆ ಪರಿಸ್ಥಿತಿಲೆಗ್ ಎದುರಿಸಿನಾಗ ಆ ಶಕ್ತಿ ನಮಗೆ ತಿಕ್ಕುಜಿ, ಆ ಶಕ್ತಿ ನಮಕ್ ಬರ್ಪುಜಿ, ಯೂಸ್ ಆಪುಜಿ. ಆ ಶಕ್ತಿ ಒಲ್ಪ ಎಂಚ ಗೊತ್ತುಜ್ಜಿ, ಗೊತ್ತಾಪುಜಿ.
ಆ ದೆತೊನಿನ ಕಲ್ದಿನ ಈ ದೆತೊನಿನಂಚಿನ ಈ ಜ್ಞಾನಲ ನಮಕ್ ಅಲ್ಪ ಬರ್ಪುಜಿ, ಯೂಸ್ ಆಪುಜಿ. ಅಂಚಾಯರೆ ಬಲ್ಲಿ. ಏತ್ ನಮ ಈ ಜ್ಞಾನನು ದೆತೊನುವ ಆತ ನಮ್ಮ ಪ್ರಾಕ್ಟಿಕಲಿ ಆದ್ ನಮ್ಮ ಜೀವನಡು ನಮ್ಮ ಅಳವಡಿಸದ ಪ್ರಯತ್ನ ಬರೋಡು. ನಮ್ಮ ಐತ ಮಿತ್ ಫೋಕಸ್ ಆದುಪ್ಪೊಡು, ಅಟೆನ್ಷನ್ ಆದುಪ್ಪೊಡು. ಅವೇನು ನಮಗೆ ಮಸ್ತ್ ಪರ್ಸೆಂಟೇಜ್ ನಮ್ಮ ಅವೇನ ಯೂಸ್ ಮಂತೊಂದುಪ್ಪೊಡು. ಅಪಗ ಪ್ರತಿ ಸರ್ತಿಲ ಪ್ರತಿ ಕಡೆಡ್ಲ ಏಪ ಬೋಡು ಎಂಚ ಬೋಡು ಅಲ್ಪ ಬೋಡು ಆ ಶಕ್ತಿ ಆಡ ಈ ಜ್ಞಾನ ಆಡ ನಮಕ್ ಫ್ಲೋ ಆಪುಂಡು. ಅಪಗ ನಮ್ಮ ಒಂಜಿ ಸೆಕೊಂಡುಡು ನಮ್ಮ ಅವೇನು ಕ್ರಾಸ್ ಆಪ, ನಮಗೆ ಅವು ಗೊತ್ತಾಪುಂಡು, ಬುದ್ಧಿಗೆ ಅರ್ಥ ಆಪುಂಡು ದಾದ ಮಲ್ಪೊಡಿತ್ತೆ ಪಂಡದು. ಐಕ್ ಪನ್ಪೇರೆ ಜ್ಞಾನದ ತಲ್ವಾರುಡ್ದು ನಮ್ಮ ವಿಕಾರೊನೆಲೆನ ಗೆಲ್ಲಲೆ ಎಂದು ಪನ್ಪೇರು, ಗೆಲ್ಲೋಡು ಪನ್ಪೇರು. ಜ್ಞಾನದ ತಲ್ವಾರ್, ತಲ್ವಾರು ಐತ ಜ್ಞಾನದ ನಾಲೆಜ್ ಇಜ್ಜಿಡ ದಾಲ ಮಲ್ಪೆರೆ ಆಪುಜಿ, ನಾಲೆಜ್ ಇತ್ತನೇನು ಪ್ರತಿಯೊಂಜಿಲ ಮಲ್ಪೆರೆ ಆಪೇನು. ವಿಕಾರೊಲೆನ ನಮ್ಮ ಗೆಲ್ಲೋಡು ಪನ್ಪೇರು. ಜ್ಞಾನ ತಿಕ್ಕೊಂಡು ಆಂಡ ಅವೇನು ಗೆಲ್ಲುನಂಚಿನ ನಮಕ್ ಪರಮಾತ್ಮನ ಯೋಗುಡ್ದು ಶಕ್ತಿ ತಿಕ್ಕೊಂಡು. ಜ್ಞಾನದ ಸಂಸ್ಕಾರನು ಜಿಂಜಾವನ್ಲೇ ಪನ್ಪೇರು. ಪಿರವುದ ಸಂಸ್ಕಾರ ಪಿರವುದ ಪ್ರಪಂಚದ ಪೂರ ಸನ್ಯಾಸ ಮನ್ಪುಲೆ ಪಂಡ ಸನ್ಯಾಸ ಒವ್ವೇನು ಮಲ್ಪೊಡು? ನಮ್ಮ ಸ್ವಭಾವ ಸಂಸ್ಕಾರ, ಈ ಪ್ರಪಂಚದ ಬೊರ್ಚಾಂದಿನ ದೇನು ಮಾತ ಸನ್ಯಾಸ ಮನ್ಪುಲೆ ಎಂದು ಪನ್ಪೇರು ಭಗವಂತೆ. ಪಿರವುದ ನಮ್ಮ ನಮ್ಮ ನಮಕ್ ಅಶಾಂತಿ ಕೊರ್ಪಿನ, ದುಃಖ ಕೊರ್ಪಿನ ಅಂಚಿನ, ಖುಷಿನ ಗಳೆಪಿನ ಅಂಚಿನ ಒವ್ವೇ ಸ್ವಭಾವ ಸಂಸ್ಕಾರ ಅತ್ತಡ ಮನಸ್ಸಿದ ವಿಚಾರ, ಬುದ್ಧಿದ ನಿರ್ಣಯ ನೇನು ಮಾತ ನಮ್ಮ ಸನ್ಯಾಸ ಮಲ್ಪುಲೆ ಪನ್ಪೇರು. ಏತ್ ನೇನು ದೆತದು ನೇನು ದೆಪ್ಪರೆ ಸಾಧ್ಯ ಇಜ್ಜಿ ನಮಕ್. ಆಂಡ ಜ್ಞಾನನ ನಮಕ್ ಜ್ಞಾನದ ಸಂಸ್ಕಾರ ನಮಕ್ ಜಿಂಜಾಯರಾಪುಂಡು. ಏತ್ ನಮ್ಮ ಈ ಜ್ಞಾನನ ಕೇನೊಂದು ಬತ್ತನ ಅಪಗಂದು ಪೂರ ಈ ಶರೀರದ ಶರೀರ ಪನ್ಪಿನ ವಿಚಾರೊನ್ಲ ಮದತು ಬುಡ್ಪ. ಯಾನಾತ್ಮ ಶರೀರನ ಯಾನ ಪ್ರಯೋಗ ಮಂತ ಯೂಸ್ ಮಂತೊಂದುಲ್ಲೆ, ಉಪಯೋಗ ಮಂತೊಂದುಲ್ಲೆ, ಎನ್ನ ಎನ್ನ ಪಾತ್ರ ಪ್ಲೇ ಮಲ್ಪೆರೆ, ಎನ್ನ ರೋಲುನು ಮಲ್ಪೆರೆಗೋಸ್ಕರ. ಐತ ಬಗ್ಗೆ ಯಾನು ಮಸ್ತ್ ವಿಚಾರ ಮಲ್ತೊಂದು ಕುಲ್ಲೊಂದು ಪೋಯಡ ಅಪಗ ಯಾನ ಮೂಲು ಎನ್ನ ಪರಿಸ್ಥಿತಿಲೇನು, ಎನ್ನ ಸ್ಥಿತಿಲೇನು, ಎನ್ನ ಸ್ಥಿತಿನ ಯಾನ್ ಎಂಚ ಮಿತ್ತು ಕನಪಿ, ಯಾನ್ ಭಾಗ್ಯವಾನ ಆಪಿನ ಖುಷಿ ಟುಪ್ಪುಲೆ ಎಂದು ಪನ್ಪೇರು. ಇಂದು ಮಾತ ಸನ್ಯಾಸ ಮಲ್ಪುಲೆ ಬೊರ್ಚಾಂದಿನ ಆಂಡ ಯಾನ ಭಾಗ್ಯವಾನ ಆತ್ಮ ಆಪಿನ ಆ ಭಾಗ್ಯವಾನ್ ಯಾನ್ ಎಂಚಿನ ಭಾಗ್ಯವಾನ್, ಯಾನ್ ಎಂಚ ವಾ ಜನ್ಮೊಡು ವಾ ಒಂಜಿ ವಾ ಕುಲೋಟು ಯಾನ್ ಯಾನ್ ಎನ್ನ ಜನ್ಮ ಆಪುಂಡು, ಎಂಚಿನ ಭಾಗ್ಯವಾನ ಆತ್ಮ ಯಾನ್ ಪನ್ಪಿನ ಖುಷಿ ಟುಪ್ಪುಲೆ ಪನ್ಪೇರು. ವಾ ವಿಷಯೋಗ್ಲ ಚಿಂತೆ ಮಲ್ಪೆರೆ ಬಲ್ಲಿ, ವಾ ಪರಿಸ್ಥಿತಿನ್ಲ ಎದುರಿಸೋಡು ಬಾಬನ ಈ ಜ್ಞಾನದ ಜ್ಞಾನೋಡು. ಈತ ನಮ ಈ ಬಾಬನ ಜ್ಞಾನೋಡು, ಈ ಜ್ಞಾನದ ವಿಚಾರ ಬೊಕ್ಕ ಆರ್ನ ನೆನಪು.
ತಲ್ವಾರ್ ಪನ್ಪಿನ ಜ್ಞಾನ ಆಯ್ತ, ಹರಿತ ಪನ್ಪಿನ ಯೋಗ. ಈ ರಡ್ಡ್ ನೆಟ್ಟು ನಮ ಅವಿನಿ ಈತ್ ನಮ್ಮ ವಿಚಾರ ಮಂತೊಂದು ಉಪ್ಪುವ. ಅಪಗ ಪ್ರತಿ ಒಂಜಿನ ವಾ ಪರಿಸ್ಥಿತಿನ್ಲ ನಮ ಮಲ್ಪುವ, ಪಾರ್ ಮಲ್ಪುವ. ವಿಷಯಗ್ ಒಯ್ಟ್ಲ ಚಿಂತೆ ಮಲ್ಪುಜ ನಮ, ಒಯ್ಟ್ಲ ಚಿಂತೆ ಆಪುಜ. ಇನಿತ ವರದಾನ ಆದುಂಡು ಕಂಟ್ರೋಲಿಂಗ್ ಪವರ್ ಹಿಡ್ದು ಒಂಜಿ ಸೆಕೆಂಡ್ದ ಪೇಪರ್ನ ಪಾಸ್ ಆಪಿನಕುಲೆ ಗೌರವಾರ್ಥವಾದ ಪಾಸ್ ಆಪಿನ ಆತ್ಮ. ಕಂಟ್ರೋಲಿಂಗ್ ಪವರ್ ನಿಯಂತ್ರಣ, ನಿಯಂತ್ರಣದ ಶಕ್ತಿ ಹಿಡ್ದು ಒಂಜಿ ಸೆಕೆಂಡ್ದ ಪೇಪರ್ ಒವ್ವೇ ಆವು, ಶಕ್ತಿ ಶಕ್ತಿ ಬೋಡಾವು, ಜ್ಞಾನ ಬೋಡಾವು, ಅವೇನು ಪಾಸ್ ಮನ್ಪೆರೆ ಒವ್ವೇ ಆದುಪ್ಪು. ಆಂಡ ನಮ್ಮ ಸ್ಮೃತಿ ಬೊಕ್ಕ ಸ್ಥಿತಿ ಇಂದು ನಮ್ಮ ಪ್ರತಿಯೊಂಜಿಲ ಕಂಟ್ರೋಲಿಂಗು ಆತ್ಮದ ಆತ್ಮ ಸೂಕ್ಷ್ಮ ಇಂದ್ರಿಯ ಮನಸ್ಸು ಬುದ್ಧಿ ಸಂಸ್ಕಾರದ ಕಂಟ್ರೋಲಿಂಗ್ ಸ್ವರಾಜ್ಯಾಧಿಕಾರಿ ಆದುಪ್ಪುನಾಗ ನಮಕ್ ಎಂಚಿನ ಪೇಪರ್ ಬತ್ತುಂಡಲ ನಮ ಅವೇನ ಪಾಸಾಪ ಪಾಸ್ ವಿತ್ ಹಾನರ್ ಪನ್ಪೇರ್ ಪರಮಾತ್ಮೆ ಗೌರವಾರ್ಥವಾದ ಪಾಸಾಪ. ಜೋಕುಲ್ಲ ತೂಲೆ ಏಪ ಅಕುಲು ಪೋದು ಸ್ಕೂಲುಗು ಪೋದು ಪತ್ತದು ಅಕುಲು ಏತು ಓದುದು ಪತ್ತದು ಇಲ್ಲಡೆ ಬತ್ತ ರಿವಿಷನ್ ಮಂತ್ ಏತ್ ಅವೇನು ಗೊಬ್ಬುನ ಅವೇನು ಅಂದೇನು ಪೂರ ಕಂಟ್ರೋಲ್ ಮಲ್ತೊಂದು ಪತ್ತೊಂದು ಅಂಚೆನೆ ಅಕಲಿಗೆ ಎಂಚಿನ ಬೋಡು ನೆನ ಎಂಚ ಪಾಸ್ ಆವೊಡು ಎಂಚ ರ್ಯಾಂಕ್ ಬರೋಡು ಪನ್ಪಿನಕ್ಕೆ ಅಕುಲು ಏತ್ ಮಾತ ಟೈಮ್ ಟೇಬಲ್ ಪಾಡ್ದು ಕುಲ್ಲುವೆರ್ ಎಂಚ ಅವೇನು ಮಲ್ಪುವೆರ್ ತೂಲೆ ಮಾತ ಮಾತೆಲ್ಲ ಸ್ಟಾಪ್ ಮನ್ಪೆರ್ ಓದುನ ಬರೆಪಿ ಸಾರಿ ಇಂದೇನು ಪೂರ ಮಲ್ಪುನ ಗೊಬ್ಬೆರೆ ಪೋಪಿನ ಅತ್ರ ಬೇತೆ ಆ್ಯಕ್ಟಿವಿಟೀಸ್ಲೇನು ಪೂರ ಸ್ಟಾಪ್ ಮಲ್ತದ ಅಕುಲು ಪ್ರಿಪೇರ್ ಆಪೇರ್. ಅಂಚೆನೆ ನಮ್ಮ ನಿರಂತರ ಅಭ್ಯಾಸ ಅಂದು ನಿರಂತರ ಅಭ್ಯಾಸ ಬೋಡು ನಮ್ಮಕ್ಕ ನಮ್ಮ ಪೇಪರ್ ಏಪ ಒಲ್ಪ ಎಂಚ ಬರ್ಪುಂಡು ಪನಿಯರ ಆಪುಜಿ. ಅಕಲ್ನ ಮಾತ ಫಿಕ್ಸ್ ಆದುಪ್ಪುಂಡು, ಅಕಲೆ ಪೂರ ಡೇಟ್ ಕೊರ್ದುಪ್ಪುವೆರ್, ತಿಂಗೊಲು ಪೂರ ಪನ್ಪೇರ್. ಆಂಡ ನೆಕ್ ಪನಿಯರ ಸಾಧ್ಯ. ಏತ್ ಏರ್ ಏತ್ ಏರ್ ಏತ್ ಅಕಲು ಈ ಸ್ಥಿತಿಟ್ ಉಪ್ಪು ಇರ್ತುಲ್ಲ ಶಕ್ತಿಶಾಲಿ ಆದ್ ಅಪಗ ನೆಕ್ ದಾದ ಪನ್ಪೆರ್ ಅವೇನು ನಮ ಸಮಿಟದ್ ಸಮಿಟದ್ ಬುಡ್ಪೆರ್ ಎಂಚ ವಿಡ್ರಾ ಮಲ್ಪುನು ಅಂದ್ ಪನ್ಪೆರ್. ನಮ್ಮ ಸ್ಥಿತಿ ಏತೇ ಮಿತ್ತ್ ತಿರ್ತಾವಡ್ ಆಂಡಲ ಸ್ಥಿತಿ ಅವು ಒಂಜೇ ಲೆಕ್ಕ ಆದ್ ಉಪ್ಪೊಡು. ಅಂಚೆನೆ ಆ ಶಕ್ತಿ ಬೋಡು ಅಕುಲೆ ವಿಶ್ವನು ಕಂಟ್ರೋಲ್ ಮಲ್ಪೊಲಿ ಇಂದ್ ಪನ್ಪೆರ್. ನಮ ಏತ್ ಸ್ವರಾಜ್ಯಾಧಿಕಾರಿ ಮುಲ್ಪ ಆಪ ನಮ್ಮ ಕರ್ಮೇಂದ್ರಿಯ ಪಂಚೇಂದ್ರಿಯಲೇನ ಸೂಕ್ಷ್ಮ ಇಂದ್ರಿಯೇನು ನಮ್ಮ ಕಂಟ್ರೋಲುಗು ದೀವೊನುವನ ಅಪಗ ನಮ ಒಂಜಿ ಸೆಕೊಂಡುಡು ಮಲ್ಪುವನ ಅಕುಲೆ ವಿಶ್ವನ್ಲ ಇಲ್ಲಂಜಿ ಭವಿಷ್ಯಡು ಕಂಟ್ರೋಲ್ ಮಲ್ಪುನ ಆ ಅಭ್ಯಾಸ ಆ ಅಭ್ಯಾಸ ಪನ್ಲೆ ಅತರ ಆತ್ಮದ ಸಂಸ್ಕಾರ ಆದುಪ್ಪುಂಡು. ಅಪಗ ಅಕುಲು ಮಾತ್ರ ಮಲ್ಪರೆ ಸಾಧ್ಯ. ಈ ಅಭ್ಯಾಸನೇ ಲಾಸ್ಟ್ದ ಅಂತಿಮ ಗಳಿಗೆಗಳಂದು ಯೂಸ್ ಆಪುಂಡು. ಅಂತಿಮದ ನಮ್ಮ ಪೇಪರ್ಲ ಇಂಚೆನೆ ಬರ್ಪುಂಡು. ಅಪಗ ನಮ್ಮ ಒಂಜಿ ಸೆಕೊಂಡುಡು ನಮ್ಮ ಓವಿನ ಜ್ಞಾನನ ಶಕ್ತಿನ ಎಂಚ ಏಪ ಒಲ್ಪ ಯೂಸ್ ಮಲ್ಪುವ ಅಲ್ಪ ನಮ ಪಾಸಾಯರೆ ಸಾಧ್ಯ ಉಂಡು, ಇಜ್ಜಿಂಡ ಸಾಧ್ಯ ಇಜ್ಜಿ. ಐಕ್ ಪನ್ಪೆರ್ ಇತ್ತೆ ಒಂಜಿ ಒರಿಯಡ ಗಲಾಟೆ ಲಡೈ ಮಂತನ್ನಗಲ ರಡ್ಡ್ ಜನಲ ಮಲ್ತೊಂದು ಪೋಂಡ ದಾದ ಪ್ರಯೋಜನ. ಒರಿಯೈಟ್ ಶಾಂತ ಆಯಡ ವಿಡ್ರಾ ಒಂಜಿ ಸೆಕೆಂಡ್ ಸ್ಟಾಪ್ ಆಂಡ್ ಪೂರಲ ಸ್ಥಿತಿಟ್ ಬತ್ತಂಡ್. ಅಪಗ ತುಲೆ ವಾ ಶಕ್ತಿನ ನಮಲ್ಪ ಯೂಸ್ ಮಲ್ಪುವ ಐಕ್ ಭಗವಂತೆವಿನ ಪನ್ಪೇರು. ಅಂಚೆನೆ ಭಗವಂತೆ ಪನ್ಪೇರು ವಾನಪ್ರಸ್ಥ ಸ್ಥಿತಿತ ಅನುಭವ ಮಲ್ಪಲೆ ಮಲ್ಪಾಲೆ ಅಪಗ ಬಾಲ್ಯದ ಜೋಕುಲಾಟಿಕೆ ಕಥಮಾಪುಣೊಂದು. ಏತ್ ನಮ ತುಲೆ ಗಂಭೀರೊಡುಂದೇನ ಜ್ಞಾನ ದೆತೊಂದು ನೆತ್ತ ಬಗ್ಗೆ ಚಿಂತನೆ ಮಲ್ತೊಂದು ನಮ್ಮ ಸ್ಥಿತಿನ ಏತ್ ನೆಟ್ಟು ದೀಪ ಆ ಸ್ಮೃತಿಟ್ ಅಪಗ ನಮ್ಮ ನಮ್ಮ ಜೋಕುಲಾಟಿಕೆಲು ಕಮ್ಮಿ ಆಪುಂಡು. ಜೋಕುಲಾಟಿಕೆ ಪಂಡ ಪನ್ಪೆರ್ತುಲೆ ಆಯ್ಕ್ ಜೋಕುಲಾಟಿಕೆ ನನಲ ಅವು ಪೋತಿಜ್ಜಿ ಕೇರ್ಲೆಸ್ ಲೆಕ. ಆಂಡ ನಮಕ್ ಏತ್ ಒಂಜಿ ನಮ್ಮ ಗಂಭೀರತೆಡ್ ಉಪ್ಪುವ ಅಪಗ ನಮ್ಮ ಕೇರ್ಫುಲ್ ಆದ್ ಉಪ್ಪುವ. ಒಂಜಿ ಅನುಭವಸ್ಥರು ಇಲ್ಲಡ್ ಉಪ್ಪುನಗ ಅಕುಲು ಏತ್ ತುಲೆ ಮಾತೆಟ್ಲ ಅಕುಲು ಅರ್ಥ ಗಂಭೀರವಾದ ಉಪ್ಪುವೆರ್, ಅಕುಲು ಜವಾಬ್ದಾರಿಡಾದ್ ಉಪ್ಪುವೆರ್. ಅಂಚೆನೆ ನಮ್ಮ ಈ ಜ್ಞಾನನು ಆತೇ ಪ್ರಾಮುಖ್ಯತೆವಾದ ನಮ ದೆತೊನೊಡು. ಓಂ ಶಾಂತಿ.